Hi hello friends, welcome back to my YouTube channel. ಇದು ಕಂಟಿನ್ಯೂಷನ್ನು, ಅಂದರೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ. ಹಾಗೆ ಹೂವು ಎಲ್ಲ ತಂದಿದ್ರು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಇವಾಗ ಕಟ್ಟೋಣ ಅಂತ ಹೇಳಿ ಕಟ್ತಾ ಇದ್ದೆ. ಶಾವಂತಿಗೆ ಮತ್ತು ರೋಸು ಎರಡು ಮಿಕ್ಸ್ ಮಾಡಿ ಕಟ್ತಾ ಇದ್ದೀನಿ. ಈಗ ಹೂವು ಎಲ್ಲ ಸ್ವಲ್ಪ ಕಟ್ಟಿದೆಲ್ಲ ಆಯಿತು. ಈಗ ಅಡುಗೆ ಮಾಡಬೇಕಲ್ಲ ಮಧ್ಯಾಹ್ನಕ್ಕೆ, ಏನು ಮಾಡೋದು ಅಂತ ಯೋಚನೆ ಆಗುತ್ತೆ. ಈಗ ರಸಂ ಮಾಡಿಬಿಟ್ಟು ರೈಸ್ನ ಮಾಡೋಣ ಅಂತೇಳಿ ಅಂದ್ಕೊಂಡೆ. ರಸಮ್ಮು ನೈಟ್ಗೂ ಸೇರಿಸಿ ಮಾಡಿಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ದೇವ್ರ ಪೂಜೆ ಸಾಮಾನೆಲ್ಲ ತೊಳಿಬೇಕಲ್ಲ, ಸೊ ಹೀಗಾಗಿ ಎಲ್ಲ ಇವಾಗಲೇ ರೆಡಿ ಮಾಡ್ಕೊಳ್ತಾ ಇದ್ದೆ, ಸಾಂಬಾರು ಮಾಡಿಬಿಡೋಣ ಅಂತ. ಇಲ್ಲಿ ಟೊಮೊಟೊ ರಸ ತುಂಬ ಸಿಂಪಲಾಗಿ ನಾನು ಮಾಡ್ತಾ ಇರೋದು. ಇಲ್ಲೊಂದು 4 ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ನೀರು ಹಾಕಿ ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹುಳಿನ, ಅಂದರೆ ಹುಣಸೆ ಹುಳಿ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಕಡೆ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಳ್ಳಿ ಸಪ್ರೇಟಾಗಿ ಅದು. ಆಮೇಲೆ ಅದ್ರ ಜೊತೆಗೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋದು. ಇಷ್ಟೇ ಟೊಮೊಟೊ ರಸ ಬೇಗ ಅಂದರೆ ಬೇಗನೆ ಆಗುತ್ತೆ. ಈಗ ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಂಡು ಹಾಗೆ ಜಜ್ಜಿರೋಂತಹ ಬೆಳ್ಳುಳ್ಳಿ ಮತ್ತು ಜೀರಿಗೆ ಇದೆರಡನ್ನೂ ಸೇರಿಸಿ ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗ ಟೊಮೊಟೊ ಹಾಗೆ ಆರಕ್ಕೆ ಬಿಡಬೇಕು. ಸ್ವಲ್ಪ ಇದು ಬೆಂದೆಲ್ಲ ಆದಮೇಲೆ ಅದನ್ನು ಟೊಮೊಟೊ ತೆಗೆದ್ಬಿಟ್ಟು ಆರಕ್ಕೆ ಬಿಡಬೇಕು. ಟೊಮೊಟೊ ಎಲ್ಲ ಆರಕ್ಕೆ ಅಂದರೆ ಅದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಅದು ಆದಮೇಲೆ ಸಿಪ್ಪೆ ಎಲ್ಲ ತೆಗೆದು ಇದನ್ನು ರುಬ್ಕೊಳ್ಳೋವಂಥದ್ದು. ಹುಣಸೆಹಣ್ಣು, ಮೆಣಸು, ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ, ಇದನ್ನೆಲ್ಲ ರುಬ್ಬೋ ತಣ್ಣಗಾದ್ಮೇಲೆ ತೆಗೀರಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಇದನ್ನ ರುಬ್ಕೊಳ್ಳಿ ಚೆನ್ನಾಗಿ. ಇವಾಗ ನಾನು ಸಿಪ್ಪೆ ಎಲ್ಲ ತೆಗಿತಾ ಇದ್ದೆ. ಈಗ ಇದ್ರೊಳಗಡೆ ಏನೇನಿದೆ ಅಂದರೆ ಬೆಳ್ಳುಳ್ಳಿ, ಮೆಣಸು ಅದನ್ನೆಲ್ಲ ರುಬ್ಬಕ್ಕೆಲ್ಲ ಹಾಕ್ಕೊಳ್ಳಿ. ಹಾಗೆ ಇನ್ನೊಂದು ಕಡೆ ಅಕ್ಕಿ ಅಂದರೆ ರೈಸು ಮಾಡ್ತಾ ಇದ್ದೆ. ಒಂದು ಕಡೆ ರೈಸ್ಗೂ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರಸಮು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಅದು ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಈಗ ಇದು ತಣ್ಣಗಾಗಿದೆ, ಇದನ್ನು ರುಬ್ಬೋಣ ಅಂತೇಳಿ ರುಬ್ಕೋತೀನಿ. ಈಗ ಒಗ್ಗರಣೆಗೆ ಇಲ್ಲಿ ಅದೇನಿದೆ ನೀರಿದೆಯಲ್ಲ ಅದೆಲ್ಲ ವೇಸ್ಟ್ ಮಾಡೋಕ್ಕೇನು ಹೋಗ್ಬೇಡಿ. ಇದ್ರದ್ದೇ ಅದೇ ಬೇಯಿಸ್ಕೊಂಡಿರ್ತೀವಲ್ಲ ಅದ್ರದ್ದು ನೀರೆಲ್ಲ ಹಾಕಿ ರುಬ್ಬಿರೋಂತಹ ಟೊಮೊಟೊ ಪ್ಯೂರಿ ಅದೆಲ್ಲ ಇರುತ್ತಲ್ಲ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದಕ್ಕೆ 1 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ನಿಮ್ಗೆ ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಹುಳಿ ಹಾಕಿರ್ತೀರಲ್ಲ, ಸ್ವಲ್ಪ ಖಾರ ಜಾಸ್ತಿನೇ ಇರಲಿ. ಖಾರ ಮತ್ತು ಉಪ್ಪು, ಅರಿಶಿನ ಪುಡಿ ಬೇಕು ಅಂದ್ರೂ ಅದನ್ನು ಸಹ ಸೇರಿಸ್ಕೋಬೋದು ನೀವು. ಇದನ್ನು ಇವಾಗ ಕುದಿಬೇಕಾದ್ರೆ ಕೊತ್ತಂಬರಿ, ಲಾಸ್ಟಿಗೆ ಕೊತ್ತಂಬರಿ ಹಾಕೊಂಡ್ರೆ ಹಾಗೆ ಹೋಯ್ತು ರಸಮು. ನೋಡಿ ಎಷ್ಟು ಬೇಗ ಆಗೋಯ್ತು ಹೇಳ್ತಾ ಹೇಳ್ತಾನೆ. ಒಂದು 10 ನಿಮಿಷದೊಳಗಡೆ ಎಲ್ಲ ಬೇಗನೆ ಆಗೋಗುತ್ತೆ ರಸಮು, ಮತ್ತು ಈಸಿ ಕೂಡ ಹೌದು.
ತುಂಬಾ ಸಿಂಪಲಾಗಿ ಅನ್ನದ ಜೊತೆ ಸಖತ್ತಾಗಿರುತ್ತೆ ಈ ಥರ ರಸಮು. ಹಾಗೆ ಸಹ ಕುಡಿಬೋದು, ಜೀರ್ಣ ಚೆನ್ನಾಗಾಗುತ್ತೆ. ಮೆಣಸು ಮತ್ತು ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ. ಈ ಥರದ್ದು ಒಂದ್ಸರಿ ಟ್ರೈ ಮಾಡಿ. ಹಾಗೆ ಇವಾಗ ಅಡುಗೆ ಎಲ್ಲ ಮಾಡಿಟ್ಟೆ. ಇನ್ನು ಅಚ್ಚು ಮತ್ತು ನಮ್ಮ ಮನೆಯವರು ಸ್ವಲ್ಪ ಇನ್ನೊಂದು ಸ್ವಲ್ಪ ಐಟಮ್ಗಳೆಲ್ಲ ಬೇಕಿತ್ತು ತರಕ್ಕೆ ಅಂತ ಹೋಗಿದ್ರು. ಅವ್ರು ಬರೋ ಅಷ್ಟ್ರಲ್ಲಿ ನಾನು ಸ್ವಲ್ಪ ಹೂವು ಕಟ್ಟೋಣ ಅಂತ ಹೇಳಿ ಕಟ್ಟಿರೋದನ್ನ ಎತ್ತಿಡೋಣ ಹಾಗೇನೆ ಅಂತ ಹೇಳಿ ಎತ್ತಿಡ್ತಾ ಇದ್ದೆ. ಸ್ವಲ್ಪ ಎಲ್ಲ ಕಟ್ಟಿದ್ದಾಯಿತು, ಒಂದು ಇಷ್ಟ ಆಗಿತ್ತು ಇದು. ಆಮೇಲೆ ಇನ್ನೂ ಒಂದು ಸ್ವಲ್ಪ ಇರೋದನ್ನೆಲ್ಲ ಆಮೇಲಿಂದ ಪೋಣಿಸ್ಬಿಡೋಣ ಹಾಗೆ ಹಾರ ಥರ ಮಾಡಿಬಿಟ್ಟು ಅಂತ ಹೇಳಿ ಅದು ಮತ್ತು ರೋಸು ಮತ್ತು ಪುಡಿ ಆಗಿರೋಂತಹ ಹೂವು ಎಲ್ಲನೂ ಸಹ ಹಂಗೆ ಕವರ್ಗೆ ಹಾಕಿ ಇಡ್ತಾ ಇದ್ದೀನಿ. ಆ ಥರ ಉದುರೋಗಿರೋ ಹೂವನ್ನೆಲ್ಲ ಬಾಗಿಲಿಗೆಲ್ಲ ಹಾಕ್ಬೋದು. ಹಾಗೆ ರಂಗೋಲಿ ಏನಾದರೂ ಬಿಟ್ಟಾಗ ಅದ್ರ ಜೊತೆನೂ ಸೇರಿಸ್ಕೋಬೋದು, ಅಂದರೆ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಮೊಳ ಆಯಿತು. ಇವಾಗ ಒಂದು ಈ ಥರ ಬುಟ್ಟಿಗೆ ಹಾಕ್ಬಿಟ್ಟು ಫ್ರಿಜ್ಜಿಗೆ ಇಟ್ಬಿಡೋಣ. ಬಟ್ಟೆ ಆದರೂ ಮುಚ್ಬೋದು ಇದ್ರ ಮೇಲೆ, ಇಲ್ಲ ನಾನು ಹಂಗೆ ಜಾಗನೇ ಇಲ್ಲ ಫ್ರಿಜ್ಜಲ್ಲಿ, ಆ ಥರ ತುಂಬಿಟ್ಟಿದ್ದೀನಿ ಎಲ್ಲ ತರಕಾರಿ ಅದು ಇದು ಅಂತ ಎಲ್ಲ. ಸೊ ಇವಾಗ ಹಿಂಗೆ ಕವರ್ ಹಾಕಿ ಅಂದರೆ ಪೇಪರ್ ಮುಚ್ಬಿಟ್ಟು ಎತ್ತಿಡ್ತಾ ಇದ್ದೀನಿ, ಇಷ್ಟೇ. ಆಮೇಲಿಂದ ಇನ್ನೊಂದು ಸತಿ ಪೋಣಿಸ್ಕೊಳ್ಳೋದು ಆ ಥರ ಎಲ್ಲ ತೊಟ್ಟೆಲ್ಲ ಅಂದರೆ ಕಡ್ಡಿ ಎಲ್ಲ ಮುರಿದೋಗಿತ್ತಲ್ಲ ಅದನ್ನು. ಅಷ್ಟರಲ್ಲಿ ನಮ್ಮ ಮನೆಯವರು ಮತ್ತು ಅಚ್ಚು ಇಬ್ಬರು ಬಂದರು. ನಾನು ಊಟ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದೆ, ಇವರು ಕಾಯ್ದು ಕಾಯ್ದು. ಆಮೇಲೆ ಅಚ್ಚು ಬಂದಮೇಲೆ ಅವನಿಗೂ ಹಾಕ್ಕೊಟ್ಟು ಅವನು ಊಟ ಮಾಡ್ತಾಯಿದ್ದ. ಇನ್ನು ನಮ್ಮ ಮನೆಯವರು ಅವರು ಊಟ ಮಾಡಿದ್ರು.
ಮತ್ತೆ ಹೋಗಿ ಬೇಕೇ ಬೇಕು ಅಂದೆ.
ಏನೇನು ತಂದಿದ್ರು ಅನ್ನೋದನ್ನ ನೋಡಿ.
ಎಷ್ಟು ಮೊಳ ಅಚ್ಚ ಪಪ್ಪ ಹೇಳಿದ್ದು 100 ರುಪೀಸ್ ಅಂತೆ ಮೊಳ, ಬರೀ ಮೊಳ.
ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ, ಕೇಳಲಿಲ್ಲ ಮುಂಚೆನೇ ಹೂವು ತನ್ನಿ ಅಂತ. ಹಬ್ಬ ನಾಳೆ ಇದೆ ಅಂದಾಗ ಇವತ್ತು ಹೋದಾಗ ರೇಟೆ ಮತ್ತು 100 ರೂಪಾಯಿ ಅಂತೆ ಮಲ್ಲಿಗೆ ಹೂವು ಮೊಳ.
ಅಯ್ಯೋ, ಇವಾಗ ಬೆಳಗ್ಗೆ ಹೋಗಿದ್ರಲ್ಲ ಹಾರ ಕೇಳಿದಾಗ ಹಾರ 400 ರೂಪಾಯೋ 500 ರೂಪಾಯೋ ಎಷ್ಟೋ ಹೇಳಿದ್ರು, 600 ರೂಪಾಯಿನೋ.
ಹಾಗೆ ಬೆಳಗ್ಗೆ ಹೋದಾಗ ಹಾರ ಕೇಳಿದಾಗ 400 600 ರೂಪಾಯಿ, ಇವಾಗ ಹೋಗಿ ಕೇಳಿದಾಗ 800 900 ರೂಪಾಯಿ ಹೇಳ್ತಿದ್ದಾರೆ.
ಇವಾಗ 800 900 ರೂಪಾಯಿ ಆಗಿತ್ತಂತೆ. ಇನ್ನೊಂದು ಶಾವಂತಿಗೆ ಒಂದು ಈ ಥರ ತಂದವ್ರೆ, ಈ ಥರ ಶಾವಂತಿಗೆ.
ಹಾಗೆ ಸ್ವಲ್ಪ ಈ ಥರ ಶಾವಂತಿಗೆ ಬೇಕಿತ್ತು, ಅದನ್ನು ತೊಗೊಂಬಂದರು.
ಆಮೇಲೆ
ನಾನು ಬೇರೆ ಥರ ಹೇಳಿದ್ದೆ, ಅದನ್ನು ತಂದಿಲ್ಲ, ಈ ಥರ ಶಾವಂತಿಗೆ ತಂದರು.
ಸ್ವಲ್ಪ ಚೆನ್ನಾಗಿರುತ್ತೆ, ಗಮ್ಮಂತ ಇರುತ್ತೆ.
ಹಾಗೆ ದವನ ಮತ್ತು ತುಳಸಿದು ಹಾಗೆ ಕಟ್ಟಿರೋಂಥದ್ದನ್ನೇ ತಗೊಂಬಂದರು.
ಆಮೇಲೆ ತುಳಸಿ ತಂದವ್ರೆ, ಚೆನ್ನಾಗಿದೆ. ಎತ್ತಿ ಎಲ್ಲನೂ ಕವರ್ಗೆ ಹಾಕಿಟ್ಟು ಫ್ರಿಜ್ಜಿಗೆ ಇಡಬೇಕು.
ಎಷ್ಟು ರೇಟ್ ಅಂದರೆ ರೇಟ್ ಅಂತ ಗೊತ್ತಾ ಅಪ್ಪ, ಇಷ್ಟಕ್ಕೇ ಎಷ್ಟೋ ಆಯಿತು, 500 ಚಿಲ್ಲರೆ ಅಂತಿದ್ರು.
ಫ್ರಿಜ್ಜಲ್ಲಂತೂ ನಿಜವಾಗ್ಲೂ ಜಾಗನೇ ಇಲ್ಲ, ತೋರಿಸ್ತೀನಿ ರೀ ನೋಡಿ.
ಫ್ರಿಜ್ಜಲ್ಲಿ ಜಾಗನೇ ಇಲ್ಲ ಇಡೋಕ್ಕೆ, ಎಲ್ಲ ತುಂಬಿಟ್ಟಿದ್ದೀನಿ ಹೇಳ್ದಂಗೆ.
ಇಲ್ಲಿ ಇಲ್ಲಿ ಎಲ್ಲ.
ಏನು ಮಾಡೋದು, ಎಲ್ಲಿಡೋದು ಅಂತ ಗೊತ್ತಿಲ್ಲ, ಎಲ್ಲ ಕಡೆನೂ ತುಂಬಿದ್ದೀನಿ. ಹಾಗೇ ಇದನ್ನ ಜೋಡಿಗೆ ಏನು ತಾವರೆ ಹೂವನ ಜೋಡಿಗೆ 80 ರುಪೀಸ್ ಏನೋ ಹೇಳಿದ್ರಂತೆ. ಇವರು ಒಂದೇ ಒಂದು ತಂದರು, ಯಾಕೆಂದರೆ ಎರಡು ತಂದಿದ್ರು ನಿನ್ನೆ, ಬಟ್ ಅದು ಚಿಕ್ಕದಾಯಿತು ಅಂದ್ಬಿಟ್ಟು ಇನ್ನೂ ಒಂದು ತಗೊಂಬಂದರು. ಸೊ ಇವಾಗ ತರಕಾರಿ ಎಲ್ಲನೂ ಏನು ಬಾಕ್ಸ್ಗೆ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗಲೇ ಇಟ್ಕೋಬೇಕು. ನಾಳೆ ಅಂತ ಅಂದರೆ ಆಗಲ್ಲ ಅಂದ್ಬಿಟ್ಟು ನಾನು ಇವತ್ತೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ.
ನಾಳೆ ನಾಳೆ ಅಂದರೆ ನಾಳೆ ಕಷ್ಟ ಆಗ್ತಾ ಇರುತ್ತೆ. ಆಮೇಲೆ ಏನಾರ ಕೆಲಸಗಳು ಬೇರೆ ಕೆಲಸ ಎಲ್ಲ ಬರುತ್ತೆ. ಸೊ ಹೀಗಾಗಿ ಎಲ್ಲನೂ ಈ ಥರ ಕಟ್ ಮಾಡಿ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ನೋಡ್ತಾ ಇರ್ಬೋದು ಅಲ್ಲಿ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸ್ ಎಲ್ಲ ಹಾಕಿರೋದ್ರಿಂದ ಈ ನ್ಯಾಷನಲ್ ಫ್ಲಾಗ್ ಕಲರ್ ಇದೆ ಗೊತ್ತಾ, ಸೇಮ್ ಅದೇ ಥರನೇ ಆಗಿದೆ ಇವತ್ತು ಇಂಡಿಪೆಂಡೆನ್ಸ್ ಡೇ ದಿನ. ನಾನು ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡಿಕೊಂಡೆ. ನೋಡಿ, ಈ ಥರ ಎಲ್ಲನೂ ಕಟ್ ಮಾಡಿ ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಏನೇನು ಇದೆಯಲ್ಲ ತರಕಾರಿಗಳು ಎಲ್ಲನೂ ಸೋಸಿ ಇಟ್ಟಿದ್ದೀನಿ. ಅದನ್ನೆಲ್ಲ ಈ ಥರ ಬಾಕ್ಸ್ಗೆ ಟಿಶ್ಯೂ ಹಾಕ್ಬಿಟ್ಟು ಕೊತ್ತಂಬರಿಗೆ ಆಗಿರ್ಬೋದು, ಪುದೀನ, ಮೆಣಸಿನ್ಕಾಯಿ ಎಲ್ಲದಕ್ಕೂ ಈ ಥರ ಟಿಶ್ಯೂ ಮೇಲ್ಗಡೆ ಹಾಕಿದ್ರೆ ನೀರೇನಾರು ಇದ್ದರೆ ಸ್ವಲ್ಪ ಡ್ರೈ ಆಗುತ್ತೆ, ಅದರಲ್ಲೇ ಹೋಗುತ್ತೆ ಅಂತೇಳಿ ಆ ಥರ ಮಾಡಿದ್ದೀನಿ. ಇವಾಗೆಲ್ಲಾನು ಎಲ್ಲ ತರಕಾರಿನೂ ಎತ್ತಿ ಇಡ್ತಾ ಇದ್ದೀನಿ. ಜಾಗ ಫ್ರೀ ಆಗುತ್ತೆ, ಜಾಗನೇ ಸಾಕಾಗ್ತಾ ಇಲ್ಲ. ಸೊ ಈ ಥರ ಮೇಲೆ ಫ್ರಿಜ್ ಇದೆಯಲ್ಲ, ಅಂದರೆ ಐಸ್ ಆಗುತ್ತಲ್ಲ, ಅಲ್ಲಿಗೆ ಹಾಗೆ ಹಾಕ್ತಾ ಇದೆ. ಯಾಕೆಂದರೆ ಜಾಗನೇ ಸಾಕಾಗ್ತಾ ಇರಲಿಲ್ಲ. ಸೊ ಹಂಗಾಗಿ ಎಷ್ಟು ಅಂತ ಜಾಗ ಇಡೋಣ, ಜಾಗನೇ ಸಾಕಾಗಲ್ಲ ಫ್ರಿಜ್ಜಲ್ಲಿ, ಆ ಥರ ಆಗ್ಬಿಟ್ಟಿತ್ತು. ಈಗ ವಾಸ್ತು ಗಿಡ ಹೇಳಿದ್ನಲ್ಲ, ಅದನ್ನು ದೊಡ್ಡ ಬೌಲ್ಗೆ ಹಾಕೋಣ, ಇಲ್ಲಾಂದರೆ ಒಂದು ಮೀಡಿಯಮ್ ಬೌಲ್ಗೆ ಹಾಕೋಣ, ಟ್ರಾನ್ಸ್ಫರ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ. ನಮ್ಮ ಮನೆಯವರು ಅವ್ರ ಅಂಗಡಿಲಿ ಒಂದು ಬೌಲ್ ಇತ್ತು ಅಂದ್ಬಿಟ್ಟು ಅದನ್ನು ತಗೊಬಂದಿದ್ರು. ಅದನ್ನೇ ಇವಾಗ ಸೇರಿಸ್ಬಿಟ್ಟು ನೀಟಾಗಿ ಅದರಲ್ಲೇ ಏನಾದರೂ ಆಗುತ್ತಾ ಅಂತ ನೋಡಿದೆ. ಅದು ತುಂಬ ದೊಡ್ಡದಾಯಿತು. ಸೊ ಹಂಗಾಗಿ ಮನಿ ಪ್ಲ್ಯಾಂಟ್ ಇದ್ದಿದ್ನೆಲ್ಲ ದೊಡ್ಡದಕ್ಕೆ ಹಾಕಿ ಇದಕ್ಕೆ ಚಿಕ್ಕದಕ್ಕೆ ವಾಸ್ತು ಗಿಡನ ಇಡ್ತಾ ಇದ್ದೆ. ಒಂದೇ ಒಂದನ್ನು ಇಡ್ಬೋದು, ಇನ್ನೊಂದು ಬೌಲು ಒಡೆದೋಗ್ಬಿಟ್ಟಿತ್ತು. ಸೊ ಹೀಗಾಗಿ ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು, ರಿಟರ್ನು ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಬಿಟ್ಟು ಹಾಗೆ ಇಟ್ಕೊಂಡೆ ಅಷ್ಟೆ. ನಮ್ಮ ಅಚ್ಚು ಏನೋ ಮಾಡ್ತಾ ಇದ್ದಾನೆ, ಅವನು ಬರೆಯೋದು ರಜಾ ಅಲ್ವಾ, ಸೊ ಅವನಿಗೂ ಹೋಮ್ವರ್ಕು ಅದು ಇದು ಕೊಟ್ಟಿರ್ತಾರೆ, ಅವನು ಮುಗಿಸ್ಬಿಡ್ತಾನೆ. ಹಾಗೆ ಬರ್ತಾ ಬಟಾಣಿನೂ ಎಲ್ಲ ತಂದಿದ್ರಲ್ಲ, ಅದನ್ನು ಸೋಸ್ಬೇಕಿತ್ತು, ಹಾಗೆ ಇಟ್ಟಿದ್ದೀನಿ ಸಂಜೆ ಹಂಗೆ. ಇನ್ನು ದೀಪ ಎಲ್ಲ ನಮ್ಮ ಅಚ್ಚುನೇ ಹಚ್ತಾ, ನಂಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಹಾರ ಮಾಡೋಣ ಅಂತೇಳಿ ಕುತ್ಕೊಂಡಿದ್ದೀನಿ. ಹಾರ ನೋಡಿ ಈ ರೀತಿ ಆಗಿದೆ, ಹೇಗೆ ಬಂತು ಅಂತ ತಿಳಿಸಿ. ಇದನ್ನ ಮನೇಲೇ ದೇವ್ರ ಫೋಟೋಕ್ಕೆ ಹಾಕೋದ ಅಥವಾ ನಮ್ಮ ಮನೆಯವ್ರ ಶಾಪಿಗೆ ಕೊಟ್ಟು ಕಳ್ಸೋದು ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು. ಇನ್ನೂ ಒಂದು ಸ್ವಲ್ಪ ಹೂವು ಮಿಕ್ಕಿದೆ. ಈಗ ಮಿಕ್ಕಿರೋ ಹೂವನ್ನೆಲ್ಲ ಎತ್ತಿ ಫ್ರಿಜ್ಜಿಗೆ ಹಾಕೋಣ ಅಂತ ಹಾಕ್ತಾ ಇದ್ದೆ. ಇನ್ನು ಹಾರ ಈ ರೀತಿ ಆಗಿದೆ, ನೋಡ್ತಾ ಇರ್ಬೋದು. ಇದನ್ನ ಎತ್ತಿ ಫ್ರಿಜ್ಜಿಗೆ ಹಾಕ್ತೀನಿ, ನೋಡೋಣ. ಇದನ್ನ ನಾಳೆ ದೇವ್ರ ಫೋಟೋಗೆ ಹಾಕೋದ ಅಥವಾ ಏನು ಮಾಡೋದು, ನಮ್ಮ ಮನೆಯವ್ರ ಅಂಗಡಿ ಕೊಟ್ಟು ಕಳ್ಸೋದು ಏನು ಕತೆ ನೋಡಬೇಕು. ಈಗ ನೆಕ್ಸ್ಟು ಇನ್ನು ಮಿಕ್ಕಿದ ಕೆಲಸ ಏನು ಅಂತ ಅಂದರೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂತೆಲ್ಲ ಹೇಳಿದ್ನಲ್ಲ, ಸೊ ಹಾಗಾಗಿ ಇದನ್ನೆಲ್ಲ ಎತ್ತಿ ಫ್ರಿಜ್ಜಿಗೆ ಹಾಕ್ಬಿಡ್ತೀನಿ ಈಗ.
ಸುಸ್ತಾಗೋಯಿತು. ದೀಪ ಬೇರೆ ಹೋಗಿದೆ ಇವಾಗ, ದೀಪ ಎಲ್ಲ ಹೋಗಿದೆ, ಹಚ್ಚಿದ್ದ. ಈಗ ಟೈಮು 5:25. ಟೈಮ್ ನೋಡಿದ್ರಲ್ಲ, ಉಲ್ಟಾ ಕಾಣಿಸ್ತಿದೆಯಲ್ವ? 5:25 ಟೈಮು. ಇವಾಗ ಏನು ಮಾಡೋದು ಅಂದರೆ 6 ಗಂಟೆ ಒಳಗಡೆ ಕಳಸ ತೆಗಿಬಾರ್ದು ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ಅಷ್ಟೊಂದು ಎಲ್ಲ ನನಗೆ ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ. ಸೊ ಯಾವುದಕ್ಕೂ ಇರಲಿ, 6 ಗಂಟೆ ಒಳಗಡೆ ಏನು ಮುಂಚೆನೇ ದೀಪನ ಅಂದರೆ I mean ಕಳಸನ ಎಲ್ಲ ತೊಳೆದು ಬಿಡೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ, ಅಂದರೆ ತೆಗೆದು ಬಿಡೋಣ ಅಂತ. ಈಗ ಮುಖ ತೊಳ್ಕೊ ಬಂದಮೇಲೆ ಸ್ವಲ್ಪ ಮಾವಿನ ಎಲೆ ಎಲ್ಲ ತೊಳೆದಿದೆ, ನೋಡ್ತಾ ಇರ್ಬೋದು, ಮಾವಿನ ಎಲೆ ಎಲ್ಲ ತೊಳೆದಿದೆ. ಅದಾದಮೇಲೆ ಬಟಾಣಿನೂ ಸ್ವಲ್ಪ ಬಿಡಿಸ್ಬೇಕು. ಮಾವಿನ ಎಲೆ ಎಲ್ಲ ಇವಾಗಲೇ ಪೋಣಿಸ್ಬಿಟ್ಟು ಇದು ಮಾಡಿ ಫ್ರಿಜ್ ಒಳಗಡೆ ಇಡ್ತೀನಿ, ಇಲ್ಲಾಂದರೆ ಬಾಡೋದಂಗೆ ಆಗ್ತಾಯಿರುತ್ತೆ. ಸೊ ಹಾಗಾಗಿ ಇವಾಗ ಮುಖ ತೊಳ್ಕೊಬಿಟ್ಟು ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಳೆಯೋಣ.
ಈಗ ಪೂಜೆ ಐಟಮ್ನೆಲ್ಲ ತೆಗಿತಾ ಇದ್ದೆ. ಇದೆಲ್ಲ ತೆಗ್ದಾದ್ಮೇಲೆ ಇವಾಗ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ಪೂಜೆ ಸಾಮಾನುಗಳನ್ನೆಲ್ಲ ತೊಳಿಬೇಕು ಅಂದರೆ ಇವಾಗ ಏನೆಲ್ಲ ಹಾಕಿ ತೊಳೆಯೋದು ಅಂತ ಹೇಳಿ ಹೇಳ್ತೀನಿ. ಈಸಿಯಾಗಿ ನಾವು ಉಜ್ಕೊಂಡು ಕುತ್ಕೋಬೇಕು ಪೂಜೆ ಐಟಮ್ಗಳನ್ನ ಅಂತೆಲ್ಲ ಏನಿಲ್ಲ. ಈಗ ಒಂದು ಸ್ವಲ್ಪ ನೀವು ಲೆಮನ್ ಸಾಲ್ಟ್ ಬರುತ್ತೆ ಗೊತ್ತಾ, ಲೆಮನ್ ಸಾಲ್ಟ್ನ ತಗೊಳ್ಳಿ, ಅಂಗಡಿಲಿ ಸಿಗುತ್ತೆ. ಹಾಗೆ ಸ್ವಲ್ಪ ಮೊಸರನ್ನ ಹಾಕಿ, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತಾ ಇದೀನಿ ನಾನು. ನಿಮಗೆ ಯಾವ ಹಿಟ್ಟು ಬೇಕೋ ಆ ಹಿಟ್ಟನ್ನ ಹಾಕೋಬೋದು, ಗೋಧಿ ಹಿಟ್ಟು ಇಲ್ಲ ಮೈದಾ ಯಾವುದಾದ್ರೂ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗಂಜಲನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ, ಬೇರೆ ಏನೂ ಇಲ್ಲ. ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಬರುತ್ತಲ್ಲ, ನಿಂಬೆಹಣ್ಣು ಸಹ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಬೇರೆ ಇನ್ನೇನು ಹಾಕೋ ಹಾಗೆ ಇಲ್ಲ. ನಿಮಗೆ ಇದು ಗಂಜಲ ಅಂದರೆ ಗೋಮೂತ್ರ ಬೇಡ ಅಂತ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು ನೀವು. ಹಾಕೊಂಡ್ರೆ ಒಳ್ಳೇದು ಅನ್ನೋದಕ್ಕೆ ನಾನು ಹಾಕೊಳ್ತೀನಿ ಅಷ್ಟೇ. ಚೆನ್ನಾಗಿ ಈ ಥರ ಪೇಸ್ಟ್ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇರೋ ಪ್ಲೇಟೇ ಅಷ್ಟು ಶೈನಿಂಗ್ ಕಾಣಿಸ್ತಾ ಇದೆ. ಜಾಸ್ತಿ ಎಲ್ಲ ಉಜ್ಕೊಂಡು ಎಲ್ಲ ಇರಬೇಕು ಅಂತೆಲ್ಲ ಏನೂ ಇಲ್ಲ. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನಿವಾಗ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಪೂಜೆ ಐಟಮ್ಗಳು ನಿಮ್ದೆಲ್ಲ ಸ್ವಲ್ಪ ಜಾಸ್ತಿ ಇದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನೀವು ತಗೋಬೋದು. ನಂದು ಇಲ್ಲಿ ಸ್ವಲ್ಪನೇ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಏನು ಬೇಡ, ಏನು ಜಾಸ್ತಿ ಉಜ್ಜಬೇಕು ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಇವಾಗ ನೋಡಿ ನಾನು ತೋರಿಸ್ತೀನಿ ಯಾವ ಥರ ಅಂತ. ಸುಮ್ಮನೆ ಜಸ್ಟ್ ಈ ಥರ ಹಿಂಗೆ ಹಾಕೊಳ್ಳಿ ಅಷ್ಟೇ. ಅದು ನಿಂಬೆಹಣ್ಣು ಏನಿದೆ ಸಿಪ್ಪೆ ಅದನ್ನು ಅದರಲ್ಲೇ ಹಚ್ಕೋತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದರೆ ಕೈಯಲ್ಲೇ ಇದೇ ರೀತಿ ಹಾಕೋಬೋದು.
ಸುಮ್ಮನೆ ಒಂದು ರೌಂಡ್ ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನಿಸುತ್ತೆ. ಇಷ್ಟೇ ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ, ಹಾಗೆಯೇ ಎಷ್ಟು ಬೇಗ ಕಲೆ ಹೋಗುತ್ತೆ ನೋಡಿ. ಉಜ್ತಾ ಇರಬೇಕು ಅನ್ನೋದೆಲ್ಲ ಏನಿಲ್ಲ. ಅವಾಗೆಲ್ಲ ಹುಣಸೆ ಹುಳಿ ಹಾಕಿ ಎಲ್ಲ ಉಜ್ತಾ ಇದ್ವಿ. ಹಾಗೆ ಸಬೀನಾ ಮತ್ತು ಪೀತಾಂಬರಿ, ಒಬ್ಬೊಬ್ರಿಗೆ ಪೀತಾಂಬರಿ ಎಲ್ಲ ಹಾಕಿದ್ರೆ ಕೈ ಎಲ್ಲ ಒಂಥರ ರಫ್ ಥರ ಆಗ್ತಾ ಇರುತ್ತೆ. ಸೊ ಇದನ್ನು ಹಚ್ಚಿ ನೀವು ಉಜ್ಜಿದ್ರೆ ಏನು ಅಷ್ಟೊಂದೇನು ರಫ್ ಎಲ್ಲ ಆಗಲ್ಲ, ಸ್ವಲ್ಪ ರಫ್ ಆಗ್ಬೋದು ಅಷ್ಟೇ, ಜಾಸ್ತಿ ಎಲ್ಲ ಏನೋ ಅನ್ಸಲ್ಲ. ಪೀತಾಂಬರಿಲೂ ಅಷ್ಟೇ ಶೈನಿಂಗ್ ಬರುತ್ತೆ. ಒಂದೊಂದ್ಸತಿ ಅದು ಒಂದು ವಾರಕ್ಕೆ ಕಪ್ಪಾಗೋಗುತ್ತೆ, ಒಂದೊಂದ್ಸತಿ ಚೆನ್ನಾಗಿರುತ್ತೆ ಅದನ್ನು. ಇದು ಒಂದೆರಡು ವಾರದ ತನಕನಾದರೂ ಹಿಂಗೆ ಇರುತ್ತೆ, ಅದೇ ಒಂಥರ ಚೆನ್ನಾಗಿರುತ್ತೆ. ಇದು ಏನು ಮಾಡಬೇಕು ಅಂದರೆ ಇವಾಗ ಇದೆಲ್ಲ ಹಚ್ಚೆಲ್ಲ ಆಗಿ ಚೆನ್ನಾಗಿ ತೊಳ್ಕೊಳ್ಬೇಕು. ಇದನ್ನ ತೊಳೆದಾಗಿದ ತಕ್ಷಣನೇ ನಾವು ವಿಮ್ ಲಿಕ್ವಿಡ್ ಬರುತ್ತೆ ಗೊತ್ತಾ, ಇಲ್ಲ ವಿಮ್ ಆದರೂ ಸರಿ, ನಾನು ಮೈಸೂರು ಸ್ಯಾಂಡಲ್ ಲಿಕ್ವಿಡ್ನ ಯೂಸ್ ಮಾಡ್ತೀನಿ. ನೀವು ನಿಮ್ಮಿಷ್ಟ ಯಾವ ಲಿಕ್ವಿಡ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅಂದರೆ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ತೀವಲ್ಲ ಲಿಕ್ವಿಡು, ಅದು ನಾನು ಈ ಥರ ಮೈಸೂರು ಸ್ಯಾಂಡಲ್ದು ಲಿಕ್ವಿಡ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಮತ್ತು ಸ್ಮೆಲ್ಲು ಇದೆ. ವಿಮ್ ಲಿಕ್ವಿಡು ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಹಾಕೋಬಿಟ್ಟು ಜಸ್ಟ್ ನಾನು ಅದನ್ನು ತಗೊಂಡು ಏನು ಕಳ್ಸೋಕ್ಕೆ ಅದನ್ನು ಹಚ್ತೀನಿ ನೋಡಿ. ಇವಾಗ ಈ ಥರ ಬ್ರಷಲ್ಲಿ ಬೇಕಾದರೂ ನೀವು ತಗೊಳ್ಬೋದು ನೋಡಿ. ಇಷ್ಟೇ ನೋಡಿ ಯಾವ ಥರ ಕಾಣಿಸ್ತದೆ, ಶೈನಿಂಗ್ ಕಾಣಿಸ್ತಿದೆ. ಹಾಗೆ ಕೈಯಲ್ಲಿ ಬೇಕಾದ್ರೂ ಈ ಥರ ತೊಳ್ಕೊಬೋದು, ಫುಲ್ ಶೈನಿಂಗ್ ಬರುತ್ತೆ. ಅದನ್ನು ಹಚ್ಚಿದ ತಕ್ಷಣನೇ ತೊಳಿತೀರಲ್ಲ, ಆವಾಗ ಸ್ವಲ್ಪ ಲಿಕ್ವಿಡ್ನ ತಗೊಂಡು ಈ ಥರ ಹಚ್ಕೊಬಿಡಿ ಅಷ್ಟೇ. ಅವಾಗ ಇನ್ನೂ ಜಾಸ್ತಿ ಶೈನಿಂಗ್ ಇರುತ್ತೆ ಮತ್ತು ಇನ್ನೂ ಒಂದೆರಡು ವಾರ ಹೀಗೆ ಇರುತ್ತೆ. ಎಲ್ಲನೂ ಇವಾಗ ಅದೇ ಥರನೇ ತೊಳೆದು ಎತ್ತಿಕ್ತಾ ಇದ್ದೀನಿ. ಇನ್ನು ಬೆಳ್ಳಿ ಐಟಮ್ಗಳನ್ನೆಲ್ಲ ನೀವು ಆ ಥರ ಅದರಲ್ಲೇ ತೊಳೆಯೋಕ್ಕೆಲ್ಲ ಹೋಗಬೇಡಿ. ಸಪ್ರೇಟಾಗಿ ಏನು ಕೋಲ್ಗೇಟ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಬ್ರಷ್ ಮಾಡೋ ಅಂಥದ್ದೆಲ್ಲ ಸಪ್ರೇಟಾಗಿ ಇಟ್ಕೊಳ್ಳಿ, ಅದಕ್ಕೆ ಅಂತಲೇ ಬೆಳ್ಳಿ ಐಟಮ್ಗಳನ್ನ ತೊಳೆಯೋಕ್ಕಾಗಿ. ಈಗ ನಾನು 2 ದೀಪ ಮತ್ತು 2 ಏನು ಕುಂಕುಮ ಬಟ್ಲು ಬರುತ್ತಲ್ಲ ಅದನ್ನು ತೊಳಿತಾ ಇದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ಪೇಸ್ಟ್ ಹಾಕೋಬಿಟ್ಟು ಉಜ್ತಾ ಇದ್ದೀನಿ, ಬೇರೆ ಇನ್ನೇನು ಹಾಕಿ ನಾನು ತೊಳೆಯಲ್ಲ. ಯಾವಾಗೂ ಅಷ್ಟೇ ತೊಳೆದು ಎತ್ತಿಡ್ಬೇಕಾದ್ರೂ ಅಷ್ಟೇ ಹೀಗೆ ಮಾಡ್ತೀನಿ. ಇವಾಗಲೂ ಅಷ್ಟೇ ಹಿಂಗೇನೆ ತೊಳೆದು ಎತ್ತಿಡ್ತಾ ಇದ್ದೀನಿ ನೋಡಿ ಹಿಂಗೆ. ಅದು ಕಲೆ ಹೋಗ್ತಾ ಇಲ್ಲ, ಯಾಕೆಂದರೆ ತುಂಬ ಅದೇ ಕಲೆ ಉಳ್ಕೊಂಬಿಟ್ಟಿದೆ. ಅದೇನು ಕಲೆ ಹಳೆ ಕಲೆ ಅಂತ ಏನಲ್ಲ, ಬಟ್ ಯಾಕೋ ಅದು ಗೊತ್ತಿಲ್ಲ, ಅದು ಕಪ್ಪಾಯಿತು. ಸದ್ಯಕ್ಕೆ ಇರಲಿ, ಮುಂದಕ್ಕೆ ಆದಾಗ ತಗೊಂಡ್ರಾಯ್ತು ಅಂತ ಸುಮ್ಮನೆ ಇದ್ದೀನಿ. ಇವಾಗ ನೋಡಿ ಒರೆಸಿ ಸ್ವಲ್ಪ ನೀರು ಸೋರಿದೆಲ್ಲ ಆದಮೇಲೆ ಟಿಶ್ಯೂ ತೊಗೊಂಡು ಈ ಥರ ಚೆನ್ನಾಗಿ ಒರೆಸ್ಕೊಂಬಿಟ್ರೆ ಆಯಿತು. ತುಂಬ ಶೈನಿಂಗಾಗಿ ಚೆನ್ನಾಗೂ ಬರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ನೋಡೋಕ್ಕೆ. ದೀಪ ಹಚ್ಬೇಕಾದ್ರೆ ಆಗಿರ್ಬೋದು, ಇಲ್ಲ ಕಳಸ ಇಟ್ಟಾಗ ಆಗಿರ್ಬೋದು, ಒಂದು ಲೈಟ್ ಬೆಳಕಿಗೆ ಫುಲ್ಲು ಶೈನಿಂಗ್ ಆಗಿ ಹೊಳಿತಾ ಇರುತ್ತೆ. ಇವಾಗೆಲ್ಲ ಪೂಜೆ ಸಾಮಗ್ರಿಗಳನ್ನ ಒರೆಸಿ ಎತ್ತಿಡ್ತಾ ಇದೆ. ಈ ಟಿಪ್ಸು ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಹೇಗೆ ಬರುತ್ತೆ ಏನು ಅಂತಲೂ ಹೇಳಿ. ಇಷ್ಟ ಆದರೆ ಒಂದು ಕಮೆಂಟು ಹಾಗೆ ಹಾಕಿ.
2 ನಿಮಿಷ ರೆಸ್ಟ್ ಇಲ್ಲದಂತೆ ಕೆಲಸ ಮಾಡ್ತಿರೋದಕ್ಕೆ ತಲೆಯೆಲ್ಲ ತಿರುಗ್ತಾ ಇದೆ. ಹಾಗೆ ಕೈಯೆಲ್ಲ ನೋಡಿ ವೈಬ್ರೇಷನ್ ಸ್ಟಾರ್ಟ್ ಆಗಿದೆ.
ಮಧ್ಯಾಹ್ನನೂ ಕರೆಕ್ಟಾಗಿ ಊಟ ಮಾಡಲಿಲ್ಲ, ಕೆಲಸ ಕೆಲಸ ಅಂತ. ಸೊ ಇವಾಗ ನಿಲ್ಲಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಒಂದು 5 ನಿಮಿಷ ಕೂತಿದ್ದು, ಆಮೇಲೆ ಇನ್ನೇನು ದೇವ್ರ ಮನೆ ಒಂದೇ ಕ್ಲೀನ್ ಮಾಡ್ಕೋಬೇಕಲ್ಲ, ಸೊ ಕ್ಲೀನ್ ಮಾಡ್ಬೇಕು. ಎಷ್ಟೊಂದು ಸುಸ್ತಾಗ್ಬಿಡುತ್ತೆ ಒಂದೇ ಸತಿ ಕೆಲಸ ಮಾಡಿಬಿಟ್ರೆ. ಅಯ್ಯಪ್ಪ, ಹಬ್ಬ ಬರೋದು ಖುಷಿ, ಬಟ್ ಕೆಲಸ ಮಾಡೋದು ಎಷ್ಟು ಒಂಥರ ಅನಿಸ್ತಾ ಇರುತ್ತೆ. ಬಟ್ ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ಮೇಲೆ ಎಷ್ಟೋ ನೆಮ್ಮದಿ ಅನಿಸುತ್ತೆ ಅಲ್ವಾ? ಎಲ್ಲರಿಗೂ ಹಿಂಗೆ ಅನಿಸುತ್ತೆ, ಇಷ್ಟೆಲ್ಲ ಮಾಡಿರೋದಕ್ಕೂ ಒಂಥರ ಏನೋ ಒಂದು ಸಕ್ಸಸ್ ಅಂದರೆ ಸಾರ್ಥಕ ಆಯಿತು ಅನ್ನೋ ಥರ ಹೇಳ್ತಾರಲ್ಲ ಹಾಗೆ. ಹಾಗೆ ನಂಗೆ ಮಾತಾಡೋಕ್ಕೂ ಸಹ ಆಗ್ತಾಯಿಲ್ಲ, ವೈಬ್ರೇಷನ್ ಆಗ್ತಿದೆ ಕೈಯೆಲ್ಲ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ದೇವ್ರ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಮಾವಿನ ಎಲೆನೂ ಇನ್ನೂ ಇದು ಮಾಡಿಲ್ಲ, ಅದೇನು ಎಷ್ಟೊತ್ತು ಒಂದು 5 ನಿಮಿಷದ ಕೆಲಸ. ಬಟಾಣಿ ಎಲ್ಲ ನಾಳೆ ಸುಲಿದ್ರೆ ಆಯಿತು ಅನ್ಕೋತಾ ಇದ್ದೀನಿ, ಯಾಕೆಂದರೆ ಮಧ್ಯಾಹ್ನ ಮೇಲೆ ಏನಾದರೂ ಅಡುಗೆ ಮಾಡೋದಲ್ವ, ಆದರೆ ಬೆಳಗ್ಗೆನೇ ಮಾಡಬೇಕು. ನೋಡೋಣ, ಅಚ್ಚು ಹೆಲ್ಪ್ ತಗೋತೀನಿ, ನಮ್ಮ ಮನೆಯವ್ರ ಹೆಲ್ಪ್ ತಗೋತೀನಿ. ಸಿಗ್ತೀನಿ ಆಮೇಲಿಂದ ಸಿಗ್ತೀನಿ.
ಸಹಾಯ ಮಾಡ್ತಿದ್ದಾರೆ ನಮ್ಮ ಬಾಸ್. ಹಾಯ್ ಬಾಸ್, ಹೆಲ್ಪ್ ಮಾಡ್ತಿದ್ದಾರೆ ಮಾವಿನೆಲೆ ತೋರಣ ಮಾಡೋಕ್ಕೆ. ಅಳತೆ ತಗೋತವ್ರೆ, ಸ್ವಲ್ಪ ಎಕ್ಸ್ಟ್ರಾ ಬಿಡಿ ಸರ್. ಹಾಗೆ ಈಗ ಮಾವಿನ ಎಲೆ ಎಲ್ಲ ಸ್ವಲ್ಪ ಪೋಣಿಸ್ತಾ ಇದ್ವಿ, ಇಬ್ಬರು ಸೇರಿಕೊಂಡು ಮಾತಾಡಿಕೊಂಡು ಮಾವಿನ ಎಲೆ ಎಲ್ಲ ಪೋಣಿಸ್ಕೊಂಡು ಅದಾದಮೇಲೆ ದೇವ್ರ ಮನೆನೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬಟ್ ಸುಸ್ತು ಬೇರೆ ಜಾಸ್ತಿ ಆಗ್ತಾಯಿತ್ತು, ಇನ್ನು ಊಟದ ಟೈಮ್ ಬೇರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನೋ ಅಥವಾ ಕಂಟಿನ್ಯೂ ಮಾಡ್ತೀನೋ ಗೊತ್ತಿಲ್ಲ ಅನ್ನಂಗೆ ಆಗ್ತಾಯಿತ್ತು. ಹಾಗೆ ಮಾವಿನ ಎಲೆ ಎಲ್ಲ ಆಮೇಲೆ ಬೇಗ ಬೇಗ ಹಾಕ್ಬಿಟ್ಟು ಮತ್ತು ದೇವ್ರ ಮನೆಗೆಲ್ಲ ಒಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಬೇಕು. ಅದನ್ನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಎಲ್ಲ ಸಿಂಪಲಾಗಿ ಡೆಕೋರೇಷನ್ ಹಾಗೆ ಮಾಡಿದೆ ಅಂತ ಹೇಳಿ. ಇಲ್ಲಿ ಅಚ್ಚು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ, ಹಾಗಾಗಿ ಸ್ವಲ್ಪ ಸುಸ್ತು ಸ್ವಲ್ಪ ಕಮ್ಮಿ ಅನಿಸ್ತಾ ಇತ್ತು. ನನಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ಇವತ್ತೆಲ್ಲ. ಒಂದೆರಡು ನಿಮಿಷನೂ ಕುತ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ, ಆವಾಗಲೇ ಕೂತಿದ್ದೆ ಅಷ್ಟೇ, ಆ ಥರ ಆಗೋಗಿತ್ತು. ಇನ್ನು ಪೂಜೆ ಐಟಮ್ ಎಲ್ಲ ತೊಳೆದಿದ್ದಾಯ್ತು. ಹಾಗೆ ದೇವ್ರ ಮನೆ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಬೆಳಗ್ಗೆ ಇದು ಮಾಡ್ಕೊಂಡ್ರೆ ಆಯಿತು. ಬೆಳಗ್ಗೆ ಎದ್ದ ತಕ್ಷಣನೇ ಬೇಗ ಎದ್ಬಿಟ್ಟು ರಂಗೋಲಿ ಹಾಕೋದು, ಡೆಕ್ರೇಷನ್ನು ಅದನ್ನೆಲ್ಲ ಏನಿದ್ರು ಬೆಳಗ್ಗೆನೇ ನೋಡ್ಕೊಳ್ಳೋಣ ಅಂತೇಳಿ ಇವಾಗ ಮಾವಿನ ಎಲೆ ಎಲ್ಲ ಪೋಣಿಸ್ಬಿಟ್ಟು ಅದನ್ನೆಲ್ಲ ಕಟ್ಟಿ ಫ್ರಿಜ್ ಒಳಗಡೆ ಇಟ್ಬಿಡೋಣ ಅಂದ್ಬಿಟ್ಟು ಎರಡು ಬಾಗಿಲಿಗೆ, ಅಂದರೆ ಮೇನ್ ಡೋರ್ಗೆ ಮತ್ತು ದೇವ್ರ ಮನೆ ಡೋರ್ಗೂ ಎರಡಕ್ಕೂ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಅಡ್ವಾನ್ಸ್ ಆಗಿ. ಎಲ್ಲರೂ ಹಬ್ಬನ ಜೋರಾಗಿ ಆಚರಣೆ ಮಾಡಿ ಆ್ಯಂಡ್ ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಒಳ್ಳೇದಾಗಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.